ಮಹದಾಯಿ ವಿಚಾರದಲ್ಲಿ ಪರಿಸರ ಅನುಮತಿಯನ್ನ ಕೊಡಕ್ಕಾಗಲ್ಲ ಮತ್ತೆ ಕರ್ನಾಟಕಕ್ಕೆ ಯಾವುದೇ ಕಾರಣಕ್ಕೂ ಆ ಯೋಜನೆ ಮಾಡೋದಿಲ್ಲ ಅನ್ನುವಂಥದ್ದನ್ನ ಭೂಪೇಂದ್ರ ಯಾದವ್ ಅವರು ಗೋವಾ ಸಿಎಂಗೆ ಹೇಳಿದ್ದಾರೆ ಅಂತ ಗೋವಾ ಸಿಎಂ ಗೋವಾದ ವಿಧಾನಸಭೆಯಲ್ಲಿ ಹೇಳಿದ್ದಾರೆ. ಈ ಯಾವುದೇ ಕಾರಣಕ್ಕೂ ಈ ಯೋಜನೆ ಆಗಲ್ಲ ಅನ್ನುವಂಥದ್ದನ್ನ ಅಲ್ಲಿಂದ ಹೇಳಿದ್ದಾರೆ.
ಈಗ ಗೋವಾ CM ನಾನು ನೋಡಿದೆ, DCM ಅವರು ಅವ್ರ ಫೇಸ್ಬುಕ್ಕಲ್ಲಿ ಬಂದಿದೆ, ನಾವು ಮಾಡ್ತೀವಿ ಅನ್ನೋದನ್ನು ಹೇಳಿದ್ದಾರೆ. ಗೋವಾ CM ಕೇಂದ್ರ CM ಹೇಳಿದ್ರೋ ಬಿಟ್ಟರೋ ಅವ್ರು ಹೇಳಿದ್ದಾರೆ ಅಂತ ಹೇಳಿದ್ದಾರೆ. ಬಟ್ ಆದರೆ ಕೇಂದ್ರ CM ಎಲ್ಲೂ ಪ್ರೆಸ್ಗೆ ಹೇಳಿಲ್ಲ, ಭೂಪೇಂದ್ರ ಯಾದವ್ ಅವರು ಹೇಳಿಲ್ಲ.
ಭೂಪೇಂದ್ರ ಯಾದವ್.
ಅದರಿಂದ ನಾವು ಅದನ್ನು ಊಹೆ ಮಾಡ್ಕೊಂಡು ಹೇಳ್ತಕ್ಕಂಥದ್ದು ನನಗೇನೋ ಸರಿ ಅನಿಸಲ್ಲ. ಬಟ್ ನಮ್ಮ ನೀರಾವರಿ ಸಚಿವರು ಅವರೇ ಉಪಮುಖ್ಯಮಂತ್ರಿಗಳಾಗಿರೋದ್ರಿಂದ ಇವತ್ತು ಅದನ್ನು ಸ್ಟೇಟ್ಮೆಂಟು ಮಾಡಿದ್ದಾರೆ, ಅವ್ರ ಪೇಜಲ್ಲೂ ಬಂದಿದೆ, 100ಕ್ಕೆ 100ರಷ್ಟು ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಬಹುಶಃ ಅವರೇನು ಈ ಕುಮಾರಸ್ವಾಮಿಯವ್ರು ಹೇಳ್ತಾರಲ್ರಿ, ವಿಜಯೇಂದ್ರ ಅಶೋಕರು ಹೇಳ್ತಾರಲ್ರಿ ತಮಿಳ್ನಾಡಿನವ್ರು ಸರ್ ಮಾಡ್ಕೊಳ್ಳಿ ಅಂತ, ಅದ್ಯಾಕೆ BJPಯವರು ಗೋವಾದವ್ರಿಗೆ ಹೇಳೋಕ್ಕಾಗಲ್ವಂತೆ?
ಕುಮಾರಸ್ವಾಮಿ ಅವ್ರ ಫ್ರೆಂಡ್ ಗೋವಾ ಸಿಎಂ.
ಗೋವಾ CM ಅವರೇ ತಾನೇ BJP ಸೇರಿಸಿದ್ದು, ಅದ್ಯಾಕಂತೆ ಒಂದು ಸ್ವಲ್ಪ ಹೇಳಿ ದಯಮಾಡಿ ನೀವು ಬಂದಾಗ ನಿಮಗೆ ಸಿಕ್ಲಿವ ಈ ಸಲ? ಯಾರಿಗೂ ಸಿಕ್ಲಿವಂತೆ ವಿಜಯ್, ನಿಮಗೆ ಸಿಕ್ಲಿವಂತೆ? ಹಾಂ, ಯಾರಿಗೂ ಸಿಗದೆ ನಿನಗೆ ಸಿಗ್ಬೇಕಲ್ಲಪ್ಪ. ಹಾಂ, ಸಿಕ್ಕಿಲ್ವಾ? ಯಾರಿಗೂ ಒಬ್ರಿಗೂ ಸಿಕ್ಲಿವಾ? ಕೇಳಬೇಕಾಯ್ತು. BJPಯವರು ನಿಮ್ಮನ್ನು BJPಗೆ ಸೇರಿಸಿದ್ದೇ ಅವರು, ಆ ಮುಖ್ಯಮಂತ್ರಿನ ತಗೊಂಬಂದು ಮಹದಾಯಿ ಮಾಡಲಿಕ್ಕೆ ನೀವು ಜವಾಬ್ದಾರಿ ತಗೊಂಡ್ರೆ ಇಂಟಿಮೇಟ್ ನೋಡಿದ್ರೆ ಆ ಭಾಗದ ಜನ ಇನ್ನೂ ಕುಮಾರಸ್ವಾಮಿಯವ್ರಿಗೆ ಅಪ್ರಿಷಿಯೇಟ್ ಮಾಡ್ತಾರಲ್ಲ. ತಮಿಳ್ನಾಡಿನ ಸರ್ಕಾರ ಕೇಂದ್ರ ಸರ್ಕಾರದ ಜೊತೆ ಇದ್ದಾಗ್ಲೂ UPA ಜೊತೆಯಲ್ಲೂ ಅವ್ರ ಸ್ಟೇಟ್ ಇಂಟ್ರೆಸ್ಟೇ ನೋಡ್ತಾರೆ ವಿನ ಅವರು ಸ್ನೇಹ ವಿಶ್ವಾಸಕ್ಕೆ ಯಾವತ್ತೂ ಸಹ ಅವರು ಎಂಟ್ರಿ ಆಗಿಲ್ಲ. ಸೊ ಅದನ್ನು ಇವತ್ತು ಆದರೆ ಅವ್ರು ಇಂಡಿಪೆಂಡೆಂಟ್ ತಮಿಳ್ನಾಡಿನವರು, ಇದು ಗೋವಾದವ್ರು ಇಂಡಿಪೆಂಡೆಂಟ್ ಅಲ್ವಲ್ಲ, ಗೋವಾದವ್ರು BJP ಅಲ್ಲ, ಹೈಕಮಾಂಡ್ ಮಾತು ಕೇಳಲೇಬೇಕಲ್ಲ. ಮತ್ತು ಇಷ್ಟು ಜನ MP ಗೆಲ್ಲಿಸೋದಕ್ಕೆ ಏನು ಪ್ರಯೋಜನ? ಕರ್ನಾಟಕ ಇವ್ರ ಕೊಡುಗೆ ಏನು BJPಯವ್ರದ್ದು? ಅದ್ಯಾಕೆ ಯಡಿಯೂರಪ್ಪನವರು, ವಿಜಯೇಂದ್ರ ಅವರು, ನಮ್ಮ ಸೋಮಣ್ಣಾಜಿಯವರು,
ಎಲ್ಲರೂ ಸೈಲೆಂಟ್ ಆಗಿದ್ದಾರೆ, ಯಾರು ಮಾತಾಡ್ತಿಲ್ಲ,
ಇವರು ಜೋಶಿಯವರು, ಕುಮಾರಸ್ವಾಮಿಯವರು ಎಲ್ಲರೂ ಯಾಕೆ ಹೋಗಿ ಮೋದಿಯವ್ರ ಹತ್ರ ಮಾತಾಡಬಾರ್ದು? ಗೋವಾ CMಗೆ ಹೇಳಿ. ನಮ್ಮ ಅದರಲ್ಲೂ ಬೆಳಗಾಂ ಭಾಗದಲ್ಲಿ BJPಗೆ ಪಾರ್ಲಿಮೆಂಟ್ ಅಂತಂದರೆ ಹಿಂದೆ ಮುಂದೆ ನೋಡ್ದಲೇ ಓಟ್ ಹಾಕಿದ್ದಾರೆ. ಮತ್ತು ಏನು ಅವ್ರದ್ದು ಕೊಡುಗೆ BJPಯವ್ರದ್ದು?
ಆ ಭಾಗ ಸಚಿವರು ಬೇರೆ ಇದ್ದಾರೆ.
ಹಾಂ, ಸಚಿವ ಜೋಶಿಯವರು ಬೆಳಗ್ಗೆ ಎದ್ದು ಯಾವ್ಯಾವುದೋ ಟೀಕೆ ಟಿಪ್ಪಣಿ ಮಾಡೋ ಬಂದ್ಬಿಡ್ಲಿ, ಇದು ಇಶ್ಯೂನ ಸಾರ್ಟ್ ಔಟ್ ಮಾಡಲಿ. ಗೋವಾ CM ಕರೆದು ಕುಮಾರಸ್ವಾಮಿ ಅವರಿಬ್ಬರು ಕೂತ್ಕೊಂಡು, ಅವರು ಕ್ಯಾಬಿನೆಟ್ ಇವರು ಕ್ಯಾಬಿನೆಟ್, ಗೋವಾ CM ಕರೆದು ಮೋದಿಯವ್ರ ಹತ್ರ ಕೂತ್ಕೊಂಡು ಸೆಟ್ಲ್ ಮಾಡಲಿ.
ಯಾರು ರಿಯಾಕ್ಟ್ ಮಾಡಿಲ್ಲ, ಯಾರು ಪ್ರತಿಕ್ರಿಯೆ ಕೂಡ ಕೊಟ್ಟಿಲ್ಲ ಬಿಜೆಪಿ ಯಾರು.
ಸೊ ನೀವು ಈ ವಿಚಾರಕ್ಕೆ ಹೋಗ್ಬಿಟ್ರೆ ಅವ್ರು ಯಾರು ಕೈಗೆ ಸಿಗಲ್ಲ ನಿಮಗೆ.
ಅದೇ.
ನೀವೇನಾಗ್ತಾ ಇದೆ, ನೀವು ಏನೋ ಸ್ನೇಹ ವಿಶ್ವಾಸಕ್ಕೆ ಒಂದು ಸ್ವಲ್ಪ ಸ್ಮೂತಾಗಿ ಹ್ಯಾಂಡಲ್ ಮಾಡ್ತಾ ಇದ್ದೀರಾ ಅವ್ರನ್ನ, ಅದಕ್ಕೆ ಅವರು ಬೇರೆ ಥರ ಟೀಕೆ ಮಾಡ್ತಾರೆ.
ಹಿಂದೆ ಬೊಮ್ಮಾಯಿ ಮತ್ತೆ ಇವರು ಇಬ್ರು ಸಂಭ್ರಮಾಚರಣೆ ಮಾಡಿದ್ರು ಸರ್.
ದಯಮಾಡಿ
ಅಂದ್ರೆ ಅನುಮತಿ ಸಿಕ್ಕಿದೆ ಅಂತ ಇದೇ ಮಹದಾಯಿ.
ಹಾಂ, ಇದೇ ಅದೇ ಅವಾಗ ಸಂಭ್ರಮನೂ ಆಚರಣೆ ಮಾಡಿದ್ರಲ್ಲ.
ಜೋಶಿ ಅವರು ಮತ್ತೆ ಈಗ ಅವರು ಇವರು MP ಕೂಡ ಬೊಮ್ಮಾಯಿ ಅವರು.
ಮಾಜಿ ಮುಖ್ಯಮಂತ್ರಿಗಳು ಇಬ್ಬರಿದ್ದಾರೆ, ಮೂರು ಜನ ಇದ್ದಾರೆ, ಯಡಿಯೂರಪ್ಪನವರು, ಬೊಮ್ಮಾಯಿಯವರು, ಶೆಟ್ಟರು. ಜೊತೆಗೆ ಜೋಶಿ ಪವರ್ಫುಲ್ ಮಿನಿಸ್ಟ್ರು, ಅನಂತಕುಮಾರ್ ನಂತರ ಅನಂತಕುಮಾರ್ ಪ್ಲೇಸ್ನ ತುಂಬ್ತಾ ಇರ್ತಕ್ಕಂಥವ್ರು ಜೋಶಿಯವರು. ಜೊತೆಗೆ ಪವರ್ಫುಲ್ ಮಿನಿಸ್ಟ್ರು ನಮ್ಮ ಕುಮಾರಸ್ವಾಮಿಯವರಿದ್ದಾರೆ. ಇದಿಷ್ಟು ಜನ ಈಗ ತಮಿಳ್ನಾಡಿನವರು ಅವರು BJPಯವ್ರ ಜೊತೆ ಸ್ನೇಹ ಇರುತ್ತೋ ಕಾಂಗ್ರೆಸ್ನವ್ರ ಜೊತೆ, ಅವರು ಇಂಡಿಪೆಂಡೆಂಟು, ಅವ್ರು ಯಾವ ಯಾವ ಪಕ್ಷಕ್ಕೂ ಅವರು ಸೇರ್ಕೊಂಡಿಲ್ಲ, ಅವ್ರು ಸ್ಟೇಟ್ ಇಂಟ್ರೆಸ್ಟ್ ಮಾಡ್ತಾರೆ ಅಷ್ಟೇ. ಆದರೆ ಗೋವಾದವರು BJPಯವರಲ್ಲ, ಅವರಿಗೆ ಎರಡೂ ರಾಜ್ಯ ಅಕ್ಕಪಕ್ಕ ಇದೆ, ಇದನ್ನು ಯಾಕೆ ನೀವು ಇಷ್ಟೊಂದು ಎಗನೆಸ್ಟಾಗಿ ಹೋಗ್ತಕ್ಕಂಥ ಸೂಕ್ತ ಇಲ್ಲ, ನಾವು ಕೂತ್ಕೊಂಡು ಒಂದು ಸೂತ್ರ ಕಂಡುಹಿಡಿತೀವಿ ಅಂತೇಳಿ ಮಾಡ್ಬೋದಲ್ಲ. ಇದ್ರ ಬಗ್ಗೆ ಏನು ಹೇಳ್ತಾರೆ ನಮ್ಮ ಜೋಶಿಯವ್ರು ಕೇಳಿ. ಇದ್ರ ಬಗ್ಗೆ ಕುಮಾರಸ್ವಾಮಿಯವರು, ಬೊಮ್ಮಾಯಿಯವರು, ಯಡಿಯೂರಪ್ಪನವರು ಇವರೇನು ಹೇಳ್ತಾರೆ ಅಂತ ಕೇಳ್ರಪ್ಪ. ನೋಡಿ. Thank you sir. ಹ್ಞೂ.